ಎಲ್ಲಿಯವರೆಗೆ? ಮೊದಲು ನನ್ನ ಜೀವನದಲ್ಲಿ, ನಂತರ ನನ್ನ ಮನೆಯಲ್ಲಿ, ಆಫೀಸಿನಲ್ಲಿ ಮತ್ತು ಈಗ ಎಂದು ತುಂಬ ಕೋಪದಿಂದ ಹೇಳಿದನು. ಅವನು ಕೋಪದಲ್ಲಿ ಕಾವ್ಯಳ ಕೈಯನ್ನು ಬಿಗಿಯಾಗಿ ಹಿಡಿದಿದ್ದನು. ಬಾಗಿಲಿನ ಹೊರಗೆ ನಿಂತಿದ್ದ ಗಹನ ಎಲ್ಲವನ್ನೂ ನೋಡಿ ಕೇಳುತ್ತಿದ್ದಳು. ವಿರಾಟ್ನ ಈ ರೂಪವನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಮನಸ್ಸಿನಲ್ಲಿ, ಇದು ಎಲ್ಲವೂ ನಿನ್ನಿಂದಲೇ ಆಯಿತು ವರ್ಷ, ನೀನು ನನ್ನನ್ನು ಏನಾಗಿ ಮಾಡಿದ್ದೀಯಾ, ಏಕೆ ಹೀಗೆ ಮಾಡಿದಿ? ಈ ಪ್ರಶ್ನೆಗೆ ನಾನು ಉತ್ತರ ಪಡೆಯಲೇಬೇಕು ಎಂದು ಕೋಪದಿಂದ ವರ್ಷಗಳನ್ನು ಭೇಟಿಯಾಗಲು ಹೋದನು. ಮುಂದುವರಿದ ಭಾಗ. ವಿರಾಟ್ ಇನ್ನೂ ಕಾವ್ಯಳನ್ನು ಕೋಪದಿಂದ ತರಾಟೆಗೆ ತೆಗೆದುಕೊಳ್ಳುತ್ತಿದ್ದನು. ಅವನು ಇನ್ನೂ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದಿದ್ದನು. ವರ್ಷಾಳ ಹೆಸರು ಕೇಳಿದ ಕೂಡಲೇ ಅವನ ಮನಸ್ಸು ಕೆಟ್ಟು ಹೋಗಿತ್ತು ಮತ್ತು ಕೋಪ ಅವನ ತಲೆಯನ್ನು ಆವರಿಸಿಕೊಂಡಿತ್ತು. ಅದನ್ನು ಅವನು ಕಾವ್ಯಳ ಮೇಲೆ ತೋರಿಸುತ್ತಿದ್ದನು. ನೀನು ಏಕೆ ಎಲ್ಲೆಲ್ಲೂ ಬರುತ್ತೀಯಾ ಎಂದು ಅವನು ಮತ್ತೊಮ್ಮೆ ಕೂಗಿದನು. ಮರುಕ್ಷಣ ಕಾವ್ಯ ಅವನ ಹಿಡಿತದಿಂದ ತನ್ನ ಕೈಯನ್ನು ಬಿಡಿಸಿಕೊಂಡು, ನಾನು ನನ್ನ ಇಚ್ಛೆಯಿಂದ ನಿನ್ನ ಜೀವನಕ್ಕೆ ಬಂದಿಲ್ಲ ಎಂದು ಅಷ್ಟೇ ಜೋರಾಗಿ ಕೂಗಿದಳು. ಇದು ವಿರಾಟ್ಗೆ ಎಚ್ಚರಿಕೆ ನೀಡಿತು. ಅವನು ತಕ್ಷಣವೇ ಮೌನವಾದನು. ಅವನು ಕಾವ್ಯಳ ಮೇಲೆ ಅನಗತ್ಯವಾಗಿ ಕೋಪಗೊಂಡಿದ್ದಾನೆ ಎಂದು ಅರಿತುಕೊಂಡನು. ಕಾವ್ಯ ಮುಂದುವರಿದು, ನಾನು ವಿವೇಕ್ ಬದಲಿಗೆ ನೀನು ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ನಿನಗೆ ಎಲ್ಲವೂ ಗೊತ್ತಿತ್ತು ತಾನೆ? ಆಗ ನೀನು ನಿರಾಕರಿಸಬಹುದಿತ್ತು. ನೀನು ಈ ಮುಚ್ಚಿದ ಕೋಣೆಯಲ್ಲಿ ನನಗೆ ಹೇಳಿದ ಸತ್ಯವನ್ನು ಮದುವೆ ಮಂಟಪದಲ್ಲಿ ಎಲ್ಲರ ಮುಂದೆ ಹೇಳಬಹುದಿತ್ತು. ಹಾಗೆ ಮಾಡಿದ್ದರೆ ಮದುವೆ ಬಗ್ಗೆ ಯೋಚನೆ ಮಾಡುವ ಪ್ರಶ್ನೆಯೇ ಇರಲಿಲ್ಲ. ನಿನ್ನ ಮುಖವನ್ನು ನೋಡುವುದಕ್ಕೆ ನನಗೆ ಇಷ್ಟವಿರಲಿಲ್ಲ. ಇಲ್ಲವಾದರೆ ನಾನು ನಿನ್ನ ತಮ್ಮನಂತೆ ಬಿಟ್ಟು ಹೋಗುತ್ತಿದ್ದೆ ಎಂದಳು. ಕಾವ್ಯ ತನ್ನ ಮನದಲ್ಲಿ ಬರುವ ಎಲ್ಲವನ್ನೂ ಕೋಪದಿಂದ ಹೇಳುತ್ತಿದ್ದಳು ಮತ್ತು ವಿರಾಟ್ ಮೌನವಾಗಿ ಅವಳ ಮಾತುಗಳನ್ನು ಕೇಳುತ್ತಿದ್ದನು. ಕಾವ್ಯ ಮಾತನಾಡುತ್ತಿದ್ದಾಗ ಅವಳ ಕಣ್ಣೀರು ಹರಿಯಿತು. ಇದನ್ನು ನೋಡಿ ವಿರಾಟ್ ಚಡಪಡಿಸಿದನು. ಕಾವ್ಯಳ ಕೋಪ ಇನ್ನೂ ಶಮನವಾಗಿರಲಿಲ್ಲ. ನಿನ್ನ ಸ್ಟಡಿ ರೂಮ್ಗೆ ನಾನು ಹೋಗುವ ಅಗತ್ಯವೇನಿತ್ತು? ನಿನ್ನ ವಸ್ತುಗಳನ್ನು ನಾನು ಏಕೆ ಅಸ್ತವ್ಯಸ್ತಗೊಳಿಸಬೇಕು? ನಿನ್ನೆ ರಾತ್ರಿ ನೀನು ನನಗೆ ಎಷ್ಟು ಸಹಾಯ ಮಾಡಿದ್ದಿ, ಅದಕ್ಕೆ ಧನ್ಯವಾದ ಹೇಳಲು ಹೋದೆ. ಆದರೆ ನೀನು ಅಲ್ಲೇ ಇರಲಿಲ್ಲ. ಸ್ಟಡಿ ರೂಮ್ ಅಸ್ತವ್ಯಸ್ತವಾಗಿತ್ತು. ನಿನಗೆ ಅಸ್ವಚ್ಛತೆ ಇಷ್ಟವಿಲ್ಲ ಎಂದು ನನಗೆ ಗೊತ್ತು. ಹಾಗಾಗಿ ನೀನು ರಾತ್ರಿ ನಿದ್ರೆ ಮಾಡದೆ ಬೆಳಗ್ಗೆ ಆಫೀಸಿಗೆ ಹೋಗಿರಬಹುದು ಎಂದು ಭಾವಿಸಿದೆ. ಹಾಗಾಗಿ ನಾನು ಕೋಣೆಯನ್ನು ಸ್ವಚ್ಛ ಮಾಡಿದೆ. ಇದು ನಿನ್ನ ದೃಷ್ಟಿಯಲ್ಲಿ ದೊಡ್ಡ ತಪ್ಪಾದರೆ ಒಂದು ನಿಮಿಷ ನಿಲ್ಲು ಎಂದು ಹೇಳಿ ಅವಳು ಮತ್ತೆ ಸ್ಟಡಿ ರೂಮ್ಗೆ ಹೋಗಿ ಸೋಫಾದ ಮೇಲೆ ಸರಿಯಾಗಿ ಹಾಕಿದ್ದ ಕಂಬಳಿಯನ್ನು ಮತ್ತೆ ಅಸ್ತವ್ಯಸ್ತಗೊಳಿಸಿದಳು. ಟೇಬಲ್ ಮೇಲಿದ್ದ ಫೈಲ್ಗಳನ್ನು ಕೆಳಕ್ಕೆ ಎಸೆದಳು. ವಿರಾಟ್ನ ಬಟ್ಟೆಗಳನ್ನು ಕೂಡ ಅವಳು ಅಸ್ತವ್ಯಸ್ತಗೊಳಿಸಿದಳು. ಅವಳು ಸರಿಪಡಿಸಿದ ಎಲ್ಲವನ್ನು ಮತ್ತೆ ಹಳೆಯ ಸ್ಥಿತಿಗೆ ತಂದಳು. ಅವಳ ಮುಗ್ಧ ಮುಖದಲ್ಲಿ ಮುಗ್ಧ ಕೋಪವಿತ್ತು ಮತ್ತು ದೊಡ್ಡ ದೊಡ್ಡ ಕಣ್ಣೀರಿನ ಹನಿಗಳು ನಿರಂತರವಾಗಿ ಹರಿಯುತ್ತಿದ್ದವು. ಅದನ್ನು ಅವಳು ಆಗಾಗ ಒರೆಸಿಕೊಳ್ಳುತ್ತಿದ್ದಳು. ವಿರಾಟ್ ಬಾಗಿಲಿನ ಬಳಿ ನಿಂತು ತನ್ನ ಎರಡು ಕೈಗಳನ್ನು ಜೋಡಿಸಿಕೊಂಡು ಅವಳನ್ನೇ ನೋಡುತ್ತಿದ್ದನು. ಕೇವಲ ಹತ್ತು ನಿಮಿಷಗಳಲ್ಲಿ ಕಾವ್ಯ ಸ್ಟಡಿ ರೂಮನ್ನು ಮೊದಲಿನಂತೆ ಅಥವಾ ಅದಕ್ಕಿಂತ ಕೆಟ್ಟದ್ದಾಗಿ ಮಾಡಿದ್ದಳು. ಕಾವ್ಯ ಹೊರಗೆ ಬಂದು, ಈಗ ಸರಿಯಾಗಿದೆ ಅಲ್ವಾ, ಎಲ್ಲಾದರೂ ಏನಾದರೂ ಕೊರತೆ ಇದೆಯೇ ಎಂದು ಹೇಳಿ ಅವನ ಬಳಿಯಿಂದ ಹಾದು ಹೋದಳು.
ವಿರಾಟ್ ಏನೂ ಮಾತನಾಡಲಿಲ್ಲ. ಕಾವ್ಯ ಅವನ ಬಳಿಯಿಂದ ಹಾದು ಹೋದಳು. ಆದರೆ ಸ್ವಲ್ಪ ನಿಂತು ವಿರಾಟ್ನತ್ತ ನೋಡಿ, ವಿವೇಕ್ ಬದಲಿಗೆ ನೀನು ಎಂದು ನನಗೆ ಗೊತ್ತಿರಲಿಲ್ಲ. ನನಗೆ ಸ್ವಲ್ಪವಾದರೂ ಗೊತ್ತಿದ್ದರೆ, ಆದರೆ ಒಂದು ಕ್ಷಣದಲ್ಲಿ ನನ್ನ ಜೀವನ ಬದಲಾಯಿತು. ಇದನ್ನು ನಾನು ಎಂದಿಗೂ ನಿರೀಕ್ಷಿಸಿರಲಿಲ್ಲ. ಹಳೆಯ ನೆನಪುಗಳು ಬಂದಾಗ ಇನ್ನೂ ನನಗೆ ಬಹಳ ನೋವಾಗುತ್ತದೆ. ನೀನು ಎಂದಿಗೂ ಆ ನೋವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿ ಮತ್ತೆ ಅಳುತ್ತಾ ಹೋದಳು. ಆ ಕ್ಷಣದಲ್ಲಿ ವಿರಾಟ್ಗೆ ಕಾವ್ಯಳ ನೋವು ಮತ್ತು ಕಷ್ಟ ಅರ್ಥವಾಯಿತು. ನಾನು ಏನು ಮಾಡಿದೆ? ನನ್ನ ಸ್ವಂತ ಗಮನದಲ್ಲಿ ಅವಳ ನೋವು ಏಕೆ ಕಾಣಿಸಲಿಲ್ಲ? ಅವಳಿಗೂ ನನ್ನಂತೆ ದ್ರೋಹವಾಗಿದೆ ಎಂದು ನಾನು ಏಕೆ ಅರಿತುಕೊಳ್ಳಲಿಲ್ಲ? ಎಲ್ಲದಕ್ಕೂ ಅವಳನ್ನೇ ದೂಷಿಸುತ್ತಿದ್ದೆ. ದೋಷಿ ವಿವೇಕ್ ಎಂಬುದು ನನಗೆ ಈಗ ಅರ್ಥವಾಯಿತು ಎಂದು ಅವನು ಯೋಚಿಸಿದನು. ತನ್ನ ತಪ್ಪನ್ನು ಅರಿತು ವಿರಾಟ್ಗೆ ತುಂಬ ಚಿಂತೆಯಾಯಿತು. ಅವನಿಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಕಾವ್ಯ, ನಿನಗೆ ಅರ್ಥವಾಗುವುದಿಲ್ಲ, ನೀನು ಯಾರನ್ನೂ ಪ್ರೀತಿಸಿಲ್ಲ ಎಂದು ಹೇಳುತ್ತಾ ಮುಂದೆ ಹೋದಳು. ಅವಳ ಧ್ವನಿಯಲ್ಲಿ ತೀವ್ರ ನೋವು ಇತ್ತು. ವಿರಾಟ್ ತಕ್ಷಣ ಅವಳ ಕೈಯನ್ನು ಹಿಡಿದನು. ಇನ್ನೊಂದೆಡೆ ಗಹನ ವರ್ಷಾಳ ಮನೆಗೆ ಬಹಳ ವೇಗವಾಗಿ ಕಾರು ಓಡಿಸುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ತಿರುಗುತ್ತಿದ್ದವು. ವರ್ಷಾಳ ಮೇಲೆ ಅವಳಿಗೆ ತುಂಬ ಕೋಪ ಬಂದಿತ್ತು. ಅತ್ತ ವರ್ಷಾಳ ಮನೆಯಲ್ಲಿ ವರ್ಷ ಹೊರಗೆ ಹಾಲ್ನಲ್ಲಿ ಕುಳಿತಿದ್ದಳು. ಅವಳ ಸಹೋದರಿ ಆಫೀಸಿಗೆ ಹೋಗಿದ್ದಳು ಮತ್ತು ಗರಿಮಾ ಕೂಡ ಮನೆಯಲ್ಲಿ ಇರಲಿಲ್ಲ. ಬೆಳಗಿನಿಂದಲೇ ವರ್ಷಾಗೆ ಅನಾರೋಗ್ಯವಾಗಿತ್ತು. ಅವಳಿಗೆ ನಿರಂತರವಾಗಿ ತಲೆ ಸುತ್ತುತ್ತಿತ್ತು ಮತ್ತು ತಲೆನೋವು ಕಾಡುತ್ತಿತ್ತು. ಮುಖ ಬಿಳಿಯಾಗಿ ಹೋಗಿತ್ತು. ಆದರೂ ಅವಳು ತನ್ನ ಕೆಲಸಗಳನ್ನು ಮಾಡುತ್ತಿದ್ದಳು. ಅಷ್ಟರಲ್ಲಿ ಮನೆಯ ಬಾಗಿಲು ತೆರೆದು ಗರಿಮಾ ಒಳಗೆ ಬಂದಳು. ವರ್ಷಾಳನ್ನು ಕೋಪದಿಂದ ನೋಡುತ್ತಿದ್ದಳು. ನಿನಗೆ ಸಮಾಧಾನವಿಲ್ಲವೇ? ಅನಾರೋಗ್ಯವಾಗಿದೆ ಎಂದು ಹೇಳಿಕೊಂಡು ವಿಶ್ರಾಂತಿಗೆ ತೆಗೆದುಕೊಳ್ಳುವುದಿಲ್ಲವೇ ಎಂದು ಸೋಫಾದ ಮೇಲೆ ಕುಳಿತುಕೊಂಡು ಹೇಳಿದಳು. ಇಂದು ನೀನು ಬೇಗ ಬಂದೆ, ನಿನ್ನ ಕೆಲಸವಿಲ್ಲವೇ ಮತ್ತು ಇದು ನಿನ್ನ ಕೈಯಲ್ಲಿ ಏನು ಎಂದು ವರ್ಷ ಕೇಳಿದಳು. ನಿನಗಾಗಿ ಜ್ಯೂಸ್ ತಂದಿದ್ದೇನೆ, ನೀನು ಯಾವುದೇ ಕಾರಣವಿಲ್ಲದೆ ಇದನ್ನು ಕುಡಿಯಬೇಕು ಎಂದು ಸ್ವಲ್ಪ ಕೋಪದಿಂದ ಗರಿಮಾ ಹೇಳಿದಳು. ವರ್ಷ ನಗುತ್ತಾ ಅವಳ ಮಾತನ್ನು ಕೇಳಿದಳು. ಅವಳ ನಗೆ ನೋಡಿ ಗರಿಮಾ ಕೂಡ ನಗುತ್ತಾಳೆ. ಅಷ್ಟರಲ್ಲಿ ಬಾಗಿಲು ತೆರೆದು ಗಹನ ಒಳಗೆ ಬಂದಳು. ನಗುತ್ತಿದ್ದ ವರ್ಷಾಳನ್ನು ನೋಡಿ ಅವಳಿಗೆ ಕೋಪ ಬಂತು. ವರ್ಷ ಇನ್ನೂ ಅವಳನ್ನು ನೋಡಿರಲಿಲ್ಲ ಮತ್ತು ಗರಿಮಾ ಕೂಡ. ಕೋಪದಿಂದ ತುಂಬಿದ ಗಹನ ಚಪ್ಪಾಳೆ ಬಡಿದು, well done Varsha, well done. ನೀನು ಇಷ್ಟೊಂದು ಕೆಟ್ಟವಳು ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ. ನೀನು ನನ್ನ ಅಣ್ಣನೊಂದಿಗೆ ಹೀಗೆ ಏಕೆ ಮಾಡಿದಿ, ಏಕೆ ಎಂದು ಹೇಳುತ್ತಾ ವರ್ಷಾಳ ಬಳಿಗೆ ಹೋಗಿ ಅವಳ ಕೆನ್ನೆಯ ಮೇಲೆ ಬಾರಿಸಿದಳು. ವರ್ಷಾಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದರೆ ಅವಳು ಏನೂ ಮಾತನಾಡಲಿಲ್ಲ. ಕಳ್ಳನಂತೆ ತಲೆ ಬಾಗಿ ನಿಂತಳು. ಗಹನ ಮುಂದುವರಿದು, ನಿನಗೆ ಸ್ವಲ್ಪವೂ ನಾಚಿಕೆಯಾಗುತ್ತಿಲ್ಲವೇ? ಒಮ್ಮೆಯಾದರೂ ಅಣ್ಣನ ಬಗ್ಗೆ ಯೋಚಿಸಿಲ್ಲವೇ? ಅಣ್ಣನೊಂದಿಗೆ ಹೀಗೆ ಮಾಡುವಾಗ ನಿನ್ನ ಹೃದಯ ನಡುಗಲಿಲ್ಲವೇ? ನನಗೆ ಇನ್ನೂ ನಂಬಿಕೆಯಾಗುತ್ತಿಲ್ಲ. ನನ್ನ ಅಣ್ಣನ ಜೀವನವನ್ನು ಹಾಳು ಮಾಡಿ ನೀನು ಎಷ್ಟು ಸುಖವಾಗಿ ಇದ್ದೀಯ. ಅಷ್ಟೇ ಅಲ್ಲ, ನೀನು ಸಂತೋಷವಾಗಿದ್ದೀಯ. ನಿನಗೆ ಏನೂ ತೊಂದರೆಯಾಗುತ್ತಿಲ್ಲ. ನನ್ನ ಅಣ್ಣನ ಜೀವನವನ್ನು ನೀನು ಹಾಳು ಮಾಡಿದೆಯಾ? ತನ್ನ ಎಲ್ಲವನ್ನೂ ನಿನ್ನ ಮೇಲೆ ಇಟ್ಟಿದ್ದ ಅಣ್ಣನನ್ನು. ಅವನ ಜಗತ್ತು ನಿನ್ನಿಂದ ಪ್ರಾರಂಭವಾಗಿ ನಿನ್ನಲ್ಲಿ ಅಂತ್ಯವಾಗುತ್ತಿತ್ತು. ಅಂತಹ ಅಣ್ಣನೊಂದಿಗೆ ನೀನು ಇಷ್ಟೊಂದು ದ್ರೋಹ ಮಾಡಿದೆಯಾ ಏಕೆ ಎಂದು ಗಹನ ಕೂಗಿದಳು.
ವರ್ಷ ಇನ್ನೂ ಏನೂ ಮಾತನಾಡಲಿಲ್ಲ. ಅವಳ ಕಣ್ಣಿನಲ್ಲಿ ನೀರು ಹರಿಯುತ್ತಿತ್ತು. ಗಹನ ಅವಳ ಮುಖವನ್ನು ಎತ್ತಿ, ನನ್ನನ್ನು ನೋಡು ವರ್ಷ, ನನ್ನ ಕಡೆ ನೋಡು, ನನ್ನ ಮಾತುಗಳಿಗೆ ಉತ್ತರ ಕೊಡು. ನೀನು ಏಕೆ ಮಾಡಿದಿ? ಇದರಿಂದ ನಿನಗೆ ಏನು ಸಿಕ್ಕಿತು? ನೀನು ನನ್ನ ಅಣ್ಣನನ್ನು ಏನಾಗಿ ಮಾಡಿದ್ದೀ ಎಂದು ನಿನಗೆ ಗೊತ್ತಾ? ಅವನು ಮೊದಲೇ ತನ್ನ ಭಾವನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುತ್ತಿರಲಿಲ್ಲ. ನೀನು ಅವನನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದೀಯ. ಅವನನ್ನು ಕಲ್ಲಾಗಿಸಿದ್ದೀಯ. ಪ್ರೀತಿ, ಪ್ರೇಮ ಎಂಬ ಪದಗಳಿಗೆ ಅವನಿಗೆ ದ್ವೇಷ ಬಂದಿದೆ. ನೀನು ಮಾಡಿದ್ದಕ್ಕೆ ಶಿಕ್ಷೆ ಅವನ ಹೆಂಡತಿಗೆ ಸಿಗುತ್ತಿದೆ ಎಂದು ನಿನಗೆ ಗೊತ್ತಿದೆಯಾ? ಸಮಾಜದ ದೃಷ್ಟಿಯಲ್ಲಿ ಅವಳು ಅವನ ಹೆಂಡತಿ, ಆದರೆ ಅವನು ಅವಳನ್ನು ಹೆಂಡತಿ ಎಂದು ಭಾವಿಸುವುದಿಲ್ಲ. ತನ್ನ ಕೋಪವನ್ನು ಅವನು ಆ ನಿರಪರಾಧಿಯ ಮೇಲೆ ತೋರುತ್ತಿದ್ದಾನೆ. ಇದರ ಬಗ್ಗೆ ನಿನಗೆ ಅರಿವಿದೆಯಾ ಎಂದು ಗಹನ ಕೇಳಿದಳು. ವರ್ಷ ಇದನ್ನು ಕೇಳಿ ಬೆಚ್ಚಿಬಿದ್ದಳು. ನಿನ್ನಂತಹ ಹುಡುಗಿ ಸಾಯಬೇಕು ಎಂದು ಗಹನ ಮತ್ತೆ ಕೋಪದಿಂದ ಕೂಗಿದಳು. ಇದನ್ನೆಲ್ಲ ಕೇಳುತ್ತಿದ್ದ ಗರಿಮಾ, ನೀನು ಹೇಳಿದ್ದು ಸರಿ, ಅವಳು ಸಾಯಬೇಕು. ಇವಳು ಎಂದಿಗೂ ಇತರರ ಬಗ್ಗೆ ಯೋಚಿಸುತ್ತಿರಲಿಲ್ಲ, ದೊಡ್ಡ ಮೋಸಗಾರ್ತಿ, ಅವಳು ಸಾಯಲಿ ಎಂದು ಕೋಪದಿಂದ ಹೇಳಿದಳು. ಗರಿಮಾ ಮಾತನ್ನು ಕೇಳಿ ವರ್ಷ ಮೌನವಾಗಿದ್ದಳು. ಇನ್ನೊಂದೆಡೆ ನೀನು ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ, ಏಕೆಂದರೆ ನೀನು ಯಾರನ್ನೂ ಪ್ರೀತಿಸಿಲ್ಲ ಎಂದು ಹೇಳುತ್ತಾ ಕಾವ್ಯ ಮುಂದೆ ಹೋದಳು. ವಿರಾಟ್ ತಕ್ಷಣ ಅವಳ ಕೈಯನ್ನು ಹಿಡಿದನು. ಇದನ್ನು ನಿರೀಕ್ಷಿಸದ ಕಾವ್ಯಾಳ ಹೃದಯ ಬಡಿತ ಹೆಚ್ಚಾಯಿತು. ವಿರಾಟ್ ಇನ್ನೂ ಅವಳ ಕೈಯನ್ನು ಬಿಡದೆ ಹಿಡಿದಿದ್ದನು. I am sorry Virat ಹೇಳಿದ ಮಾತು ಕಾವ್ಯಾಳ ಕಿವಿಗೆ ಬಿದ್ದಾಗ ಅವಳು ಬೆಚ್ಚಿ ಬಿದ್ದಳು. ಒಂದೆಡೆ ವಿರಾಟ್, ಮತ್ತೊಂದೆಡೆ ಅವನು ಅವಳಿಗೆ ಸಾರಿ ಎಂದು ಹೇಳುತ್ತಿದ್ದಾನೆ. ಇದು ಕಾವ್ಯಾಳ ನಿರೀಕ್ಷೆಗೂ ಮೀರಿತ್ತು. ಅವಳು ಹಿಂದಕ್ಕೆ ತಿರುಗಿ ನೋಡಿದಳು, ತಾನು ತಪ್ಪಾಗಿ ಕೇಳಿದೆನೋ ಎಂಬಂತೆ. ವಿರಾಟ್ ಅವಳ ಮುಖವನ್ನು ನೋಡಿ ಅವಳ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡನು. ಮತ್ತೊಮ್ಮೆ ಸಾರಿ ಎಂದು ಹೇಳಿದನು. ತಕ್ಷಣ ಕಾವ್ಯ ತನ್ನ ಕೈಯನ್ನು ಬಿಡಿಸಿಕೊಂಡು, ನನಗೆ ನಿನ್ನಂತಹ ಸ್ಯಾಡಿಸ್ಟ್ನ ಸಾರಿ ಬೇಡ, ನಿನ್ನ ಸಾರಿಯನ್ನು ನೀನೇ ಇಟ್ಟುಕೊಳ್ಳು. ಸಾರಿ ಎಂದು ಹೇಳುವವನು ನೀನಾ? ನನಗೆ ನೀನು ಒಂದು ಪೇಪರ್ ತಂದು ಸಹಿ ಮಾಡುವಂತೆ ಹೇಳು, ಆಗ ನೋಡೋಣ ಎಂದು ಹೇಳಿ ಕೋಪದಿಂದ ಹೊರಗೆ ಹೋದಳು. ಅವಳ ಕೋಪದಲ್ಲಿ ಸ್ವಲ್ಪ ಮುಗ್ಧತೆ ಇತ್ತು ಮತ್ತು ಅವಳ ಬೆದರಿಕೆಯಲ್ಲಿ ಸ್ವಲ್ಪ ಮುದ್ದಾಗಿತ್ತು. ವಿರಾಟ್ಗೆ ನಗೆಯನ್ನು ತಡೆಯಲಾಗಲಿಲ್ಲ. ವರ್ಷ ಗರಿಮಾಳನ್ನು ತಡೆಯುತ್ತಾ, ನೀನು ಸುಮ್ಮನಿರು ಗರಿಮಾ ಎಂದಳು. ಅದಕ್ಕೆ ಗರಿಮಾ, ಇಲ್ಲ, ಇಂದು ನಾನು ಮೌನವಾಗುವುದಿಲ್ಲ. ನಿನ್ನಂತೆ ನನ್ನ ಹೃದಯ ದೊಡ್ಡದಲ್ಲ, ತಪ್ಪು ಮಾಡದವರ ಮಾತನ್ನೆಲ್ಲ ಕೇಳುತ್ತಾ ಕುಳಿತುಕೊಳ್ಳಲು. ಎಲ್ಲರೂ ನಿನ್ನನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ ಎಂಬುದನ್ನು ನಾನು ಸಹಿಸಲಾರೆ ಎಂದಳು. ವರ್ಷ ಅಳುತ್ತಾ, ಇಲ್ಲ ಪ್ಲೀಸ್, ನನ್ನ ಮೇಲೆ ಆಣೆ ಎಂದಳು. ಗಹನ ಅವರನ್ನು ಮಧ್ಯೆ ನಿಲ್ಲಿಸಿ, ನೀವು ಇಬ್ಬರು ನಿಮ್ಮ ನಾಟಕ ನಿಲ್ಲಿಸಿ ಎಂದಳು. ಗರಿಮಾ ವರ್ಷಾಳ ಕೈ ಹಿಡಿದು, ನಾಟಕ ಎಂದರೇನು ಎಂದು ಇಂದು ನಾನು ನಿನಗೆ ತೋರಿಸುತ್ತೇನೆ ಎಂದು ಹೇಳುತ್ತಾ ಅವಳನ್ನು ಕೋಣೆಗೆ ಕರೆದೊಯ್ದಳು. ವಿರಾಟ್ಗೆ ತನ್ನ ತಪ್ಪು ಅರಿವಾಗಿದೆ. ಕಾವ್ಯಾಳ ನೋವನ್ನು ಅವನು ಹೃದಯದಿಂದ ಅನುಭವಿಸಿದ್ದಾನೆ. ವರ್ಷ ಅವಳನ್ನು ತಡೆಯಲು ಎದ್ದಾಗ ಅವಳಿಗೆ ತಲೆ ಸುತ್ತು ಬಂದು ಮತ್ತೆ ಸೋಫಾದ ಮೇಲೆ ಕುಳಿತುಕೊಂಡಳು. ಗರಿಮಾ ಗಹನಾಳನ್ನು ಎಳೆದುಕೊಂಡು ವರ್ಷಾಳ ಕೋಣೆಗೆ ಕರೆದೊಯ್ದಳು. ಗಹನ ಆ ಕೋಣೆಗೆ ಕಾಲಿಟ್ಟ ಕೂಡಲೇ ಅವಳಿಗೆ ಔಷಧಿಯ ವಾಸನೆ ಬಂದಿತು ಮತ್ತು ಅವಳು ಮೂಗು ಮುಚ್ಚಿಕೊಂಡಳು. ಗರಿಮಾ ಅವಳನ್ನು ನೋಡಿ, ಇನ್ನು ನೀನು ಏನನ್ನೂ ನೋಡಿಲ್ಲ, ಆದರೆ ಈಗಾಗಲೇ ನಿನ್ನ ಸ್ಥಿತಿ ಹೀಗಿದೆ ಎಂದು ಕೇಳಿದಳು. ನೀನು ಏನು ಹೇಳಲು ಬಯಸುತ್ತೀಯ ಎಂದು ಗಹನಾ ಕೇಳಿದಳು. ಗರಿಮಾ ವರ್ಷಾಳ ವೈದ್ಯಕೀಯ ವರದಿಯನ್ನು ತೆಗೆದುಕೊಂಡು ನಿನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ಎಂದು ಹೇಳಿ ವರ್ಷಾಳ ಬಳಿಗೆ ಹೋದಳು. ಗಹನಾ ಆ ಫೈಲ್ ತೆಗೆದು ಓದಲು ಶುರು ಮಾಡಿದಳು. ಅತ್ತ ಮನೆಯಲ್ಲಿ ಕಾವ್ಯ ಕೋಪದಿಂದ ಕಾಲು ತೊಳೆದು ಹೊರಗೆ ಹೋದಳು. ವಿರಾಟ್ಗೆ ಅವಳ ಮಾತುಗಳು ತಲೆಯಲ್ಲಿ ತಿರುಗುತ್ತಿದ್ದವು. ನೀನು ಬಾ, ಪೇಪರ್ಗೆ ಸಹಿ ಮಾಡು. ಕಾವ್ಯ ಕೊಟ್ಟಿದ್ದ ಆ ಬೆದರಿಕೆ ತುಂಬ ಮುದ್ದಾಗಿತ್ತು. ವಿರಾಟ್ಗೆ ನಗೆಯನ್ನು ತಡೆಯಲಾಗಲಿಲ್ಲ. ಅವನು ಮತ್ತೆ ಸ್ಟಡಿ ರೂಮ್ಗೆ ಹೋದಾಗ ಅದು ಅಸ್ತವ್ಯಸ್ತವಾಗಿತ್ತು. ಅವನು ಕೋಪದಿಂದ ಇದೆಲ್ಲ ಏನು ಎಂದು ಹೇಳಿ ನೌಕರನನ್ನು ಕರೆದು ಕೋಣೆಯನ್ನು ಸ್ವಚ್ಛಗೊಳಿಸಲು ಹೇಳಿದನು ಮತ್ತು ಮೇಲಿನ ಮಹಡಿಯಲ್ಲಿರುವ ತನ್ನ ಕೋಣೆಗೆ ಹೋದನು. ಕಾವ್ಯ ಇನ್ನೂ ಕೋಪದಲ್ಲಿದ್ದಳು. ಊಟ ಮಾಡದೆ ಹೋದ ಕಾರಣ ಅವಳಿಗೆ ಜೋರಾಗಿ ಹಸಿವಾಗುತ್ತಿತ್ತು. ಅವಳು ಗಾರ್ಡನ್ಗೆ ಹೋಗಿ ಜೋಲಿಯಲ್ಲಿ ಕುಳಿತುಕೊಂಡು, ಹ್ಞೂ, ಒಬ್ಬ ಸ್ಯಾಡಿಸ್ಟ್ ಅಹಂಕಾರಿ ತನ್ನನ್ನು ತಾನು ಎಷ್ಟು ದೊಡ್ಡವನು ಎಂದು ಭಾವಿಸುತ್ತಾನೆ ಎಂದು ಗೊಣಗಿದಳು. ವಿರಾಟ್ ಹೇಳಿದ ಮಾತುಗಳು ಅವಳ ಕಿವಿಗೆ ಕೇಳುತ್ತಿದ್ದವು. ನಿನಗೆ ಸಮಾಧಾನ ಇಲ್ಲವೇ? ಎಲ್ಲೆಲ್ಲೂ ಏಕೆ ಹೋಗುತ್ತೀಯಾ? ನನ್ನ ಕೋಣೆ ಅಸ್ತವ್ಯಸ್ತ ಮಾಡಿದ್ದು ಸಾಕಾಗಲಿಲ್ಲವೇ ಎಂಬುದು. ಅವಳು ಕೋಪದಿಂದ ಎದ್ದು ಮನೆಯೊಳಗೆ ಹೋದಳು. ಮುಂದುವರಿಯುವುದು.